ನೂರು ದಿನಗಳ ಓದು ಅಭಿಯಾನದಲ್ಲಿ ಕಥೆ ರಚನೆ. ಮಕ್ಕಳೇ, ನಾನಿವಾಗ ನಿಮ್ಗೆ ಕಥೆಯ ಮೊದಲೇ ಸಾಲನ್ನು ಹೇಳ್ತೀನಿ. ನೀವೇನು ಮಾಡಬೇಕು? ಮುಂದಿನ ಸಾಲನ್ನು ನೀವು ರಚನೆ ಮಾಡ್ತಾ ಹೋಗಬೇಕು. ಗೊತ್ತಾಯ್ತಾ? ಹಾಂ, ಓಕೆ. ಒಂದು ಊರಿನಲ್ಲಿ ಒಂದು ನಾಯಿ ಇತ್ತು.
ಅದಕ್ಕೆ ತುಂಬ ಹಸಿವಾಗಿತ್ತು. ಆಹಾರ ಹುಡುಕಲು ಬೀದಿ ಬೀದಿ, ಓಣಿ ಓಣಿ ತಿರುಗಿತು. ಅದಕ್ಕೆ ಎಲ್ಲೂ ಆಹಾರ ಸಿಗಲಿಲ್ಲ. ಕೊನೆಗೆ ಕೊನೆಗೆ ಮರದ ಕೆಳಗೆ ಬಂದಿತು.
ಅಲ್ಲಿ ಮರದ ಮೇಲೆ ಕಾಗೆ ರೊಟ್ಟಿ ಹಿಡಿದು ಕುಳಿತಿತ್ತು.
ಓ ಕಾಗೆ, ನಿನ್ನ ಕಂಠ ಎಷ್ಟು ಸುಂದರ. ನೀನು ಒಂದು ಸುಂದರವಾದ ಹಾಡನ್ನು ಹಾಡುವೆಯಾ ಎಂದು ಹೇಳಿತು. ಆ ಕಾಗೆ ಕಾವು ಕಾವು ಹಾಡಲು ಪ್ರಾರಂಭಿಸಿತು. ಆಗ ಬಾಯಿಂದ ರೊಟ್ಟಿ ಕೆಳಗೆ ಬಿದ್ದಿತು. ಆಗ ನಾಯಿ ಸಂತೋಷದಿಂದ ರೊಟ್ಟಿ ತಿಂದು ಹೋಯಿತು. ಆಗಲೇ ಕಾಗೆ ಮುಖ ಇಳಿಸಿಕೊಂಡು ಕುಳಿತಿತು.